ಈ ಕೆಂಜಕಾಯಿ ಇರೋ ತೋಟದಲ್ಲಿ ಅಳಪಾತ ಅಂತ ಅಂದರೆ ಅಳುಳು ಅಂತಾರೆ, ಅಳಿಲು. ಈ ಅಳಿಲು ಏನು ಮಾಡ್ತವೆ, ಈ ಅಳಿಲು ಇದನ್ನ ಅಡಿಕೆ ಪೀಚ್ ಬಂದಾಗ ಇದು ಒಳಗಡೆ ನೀರು ಇರ್ತದಲ್ಲ ಅಡಿಕೆಲಿ, ಅದು ಸಿಹಿ ಇರ್ತದೆ ಅಂತ ಅಂದ್ಬಿಟ್ಟು ಕಟ್ ಮಾಡಿ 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 ಎಲ್ಲ ಗೊನೆನೆಲ್ಲ ತಿಂದಾಕ್ಬಿಡ್ತವೆ.
ಅಳಿಲು.
ನೀರು ಕುಡ್ಕೊಂಡ್ಬಿಡ್ತವೆ, ಕಾಯೆಲ್ಲ ಅಡಿ ಬಿದ್ದೋಗ್ತದೆ.
ಹಾ ಸರಿ,
ಈ ಕೆಂಜಗಾಯಿ ಇದ್ದರೆ ಮರದಲ್ಲಿ ಅಳಿಲು ಬರಲ್ಲ ಬರಲ್ಲ.
ಬರಲ್ಲ. ಅಂದ್ರೆ ಕೆಂದ್ಗ ಇರಬೇಕು.
ಕೆಂಜಗಾಯಿ ಇರಬೇಕು. ಈ ಅಳಿಲು ಮೇಲ್ಗಡೆ ಹೋಗಿ ಕಾಯಿ ಕಡಿಬೇಕಾದ್ರೆ ಈ ಕೆಂಜಗಾಯಿ ಇರ್ತವೆ, ಕೆಂಜಗಾಯಿ ಕಚ್ಚಾಕೋತವೆ, ಕಚ್ಚಿಬಿಡ್ತವೆ. ಇದು ಅಳಿಲು ಅಡಿಕೆ ತಿನ್ನಲ್ಲ.
ಹಾ,
ನೋಡಿ, ಇದು ಕೆಂಜಗಾಯಿ ಇರೋದ್ರಿಂದನೂ ನಮಗೆ ಉಪಯೋಗನೇ.
ಉಪಯೋಗ.
ಇದು ಔಷಧ ಹೊಡೆದ್ಬಿಟ್ರೆ ಕಳೆನಾಶಕ ಅಂತ ಇದು ಔಷಧ ಸಿಂಪಡಣೆ ಮಾಡಿಬಿಟ್ರೆ ಇವೆಲ್ಲ ಸತ್ತೋಗ್ತವೆ.
ಹೌದು, ಎಷ್ಟು ಉಪಯೋಗ ಇದೆ ಅಲ್ವಾ?
ರೈತರಿಗೆ ಅದನ್ನು ಉಪಯೋಗ ತಾನೇ ನಮಗೆ. ಒಂದು ಕಷ್ಟವೇ ಕೆಂಜ್ಗ ಕಚ್ಚಿದ್ರು ನಮಗೆ ಇದನ್ನೇ ಉಪಯೋಗ ಮಾಡಿಕೊಡ್ತಾವಲ್ಲ, ನಮ್ಮ ಫಸಲಿಗೆ ಏನು ತೊಂದರೆ ಕೊಡಲ್ಲ.
ಅದೆಲ್ಲ ತಿನ್ಬಿಡ್ತಾವಲ್ಲ, ತಿನ್ಬಿಡ್ತವೆ. ಅದೇ ನಾವೇನ ಮಾಡೋದಕ್ಕೆ ಕಚ್ಚುತ್ತಲ್ವಾ ಸರ್?